ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Anupama cooking channelನ ಉತ್ತರ ಕರ್ನಾಟಕ ಅಡಿಗೆಗಳಿಗೆ ಸ್ವಾಗತ ರೀ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಅಡಿಗೆಯಾದ ಮುಳಗಾಯಿ ಉಪ್ಪಿನಕಾಯಿನ ತೋರಿಸ್ತಾ ಇದ್ದೀನಿ. ಈ ಥರ ಹಣ್ಣು ಮುಳಗಾಯಿ ಸಿಗೋದು ಬಹಳ ಕಡಿಮೆ ರೀ. ಈ ಚಳಿಗಾಲದೊಳಗೆ, ಈ ಸೀಸನ್ನೊಳಗೆ ಈ ಥರ ಹಣ್ಣಾಗಕ್ಕೆ ಬಿಟ್ಟಿರೋಂತಹ ಮುಳಗಾಯಿ ಮಾರ್ಕೆಟಲ್ಲಿ ಸಿಕ್ಕರೆ ನೀವು ತೊಗೊಂಬಂದು ಈ ಥರ ಉಪ್ಪಿನಕಾಯಿ ಮಾಡ್ಕೋಬೋದು ರೀ. ಅವಾಗ ನಮ್ಮ ಅಜ್ಜಿ ಅಂದರು ಹಿತ್ತಲದೊಳಗೆ ಗಿಡ ಬೆಳೆಸ್ತಿದ್ದರು ರೀ. ಅವಾಗ ಹಣ್ಣಾಗೋರ್ಗು ಮುಳಗಾಯಿ ಬಿಟ್ಟು ಈ ಥರ ಉಪ್ಪಿನಕಾಯಿ ಮಾಡೋರ್ರಿ. ಆ ರೆಸಿಪಿ ನಾನು ನೋಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡಕತ್ತೇನೆ ರೀ. ಈಗ ನಾನು ಮುಳಗಾಯಿನ ಈ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಕಟ್ ಮಾಡಾಗಿಂದ ಇದಕ್ಕೊಂದು ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳಣ ರೀ. ಆವಾಗ ಬಲ್ತಂತಹ ಬೀಜಗಳು ಕೆಳಗಿರ್ತಾವ್ರಿ, ಮ್ಯಾಲೆ ನೀರನ್ನು ಬಸ್ಕೋಬೇಕಾಕತ್ರಿ. ಇದು ಒಂದೆರಡು ನಿಮಿಷ ಬಿಟ್ಟರೆ ಸಾಕ್ರಿ, ಈ ಥರ ಬೀಜೆಲ್ಲ ಕೆಳಗೆ ಬಂದ್ಬಿಡ್ತಾವ್ರಿ. ಈಗ ನಮ್ಮ ಕ್ಲೀನ್ ಆದ ಮುಳಗಾಯಿ ಉಪ್ಪಿನಕಾಯಿಗೆ ರೆಡಿ ಆತ್ರಿ. ನೀರೆಲ್ಲ ಚೆನ್ನಾಗಿ ಸೋಸ್ಕೊಂಡಿರ್ಬೇಕು. ಸೋಸ್ಕೊಂಡಾಗಿಂದ ಈ ಥರ ಉಪ್ಪಿನಕಾಯಿಗೆ ನಮ್ಮ ಮುಳಗಾಯಿ ರೆಡಿ ಆಗ್ಯಾವ್ರಿ. ಈಗ ಮಸಾಲಕ್ಕೆ ನಾನು 2 ಚಮಚದಷ್ಟು ಅಗಸಿ ಬೀಜ ತೊಗೊಳಕತ್ತಾನ ರೀ. ಹಸಿದ ರೀ, ಇದನ್ನೇನು ಹುರಿದಿಲ್ಲ ನಾನು. 2 ಚಮಚ ಅಗಸಿ ಬೀಜ, 2 ಚಮಚ ಸಾಸ್ವಿ, ಅರ್ಧ ಚಮಚ ಮೆಂತ್ಯಕಾಳು. ಅರ್ಧ ಕೆಜಿ ಮುಳಗಾಯಿಗೆ ಇಷ್ಟು ಪ್ರಮಾಣದೊಳಗೆ ಈ ಮಸಾಲ ಪುಡಿ ಇದ್ರೆ ಸಾಕ್ರಿ. ಈಗ ನಾನು ಅರ್ಧ ಚಮಚೆಯಷ್ಟು ಮೆಂತ್ಯಕಾಳನ್ನು ಕೂಡ ಹಾಕ್ಕೊಂಡು ಇದಕ್ಕೆ ನಾನು 7ರಿಂದ 8 ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಈ ತರಿ ತರಿಯಾಗಿ ಈ ಪೌಡ್ರ್ ಮಾಡಿದ್ದಕ್ಕನ ಅದನ್ನೆಲ್ಲ ಸೇರಿಸ್ಕೊತಾನೆ ನೋಡ್ರಿ. ಈಗ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ, ಇದು ಆಪ್ಷನಲ್ ರೀ, ನೀವು ಬೇಕಾದ್ರೆ ಶುಂಠಿ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಶುಂಠಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ ಅಂತ ನಾ ಶುಂಠಿನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೇನೆ ರೀ. ಈ ಥರ ಮುದ್ದೆ ಥರ ನಮ್ಮ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿರೋಂತಹ ಪೇಸ್ಟು ರೆಡಿ ಆಗೈತ್ರಿ. ಈ ಹದದೊಳಗಿದ್ರೆ ಸಾಕ್ರಿ. ಈಗೆಲ್ಲ ಪುಡಿಯನ್ನು ನಾನು ಮುಳುಗಾಯಿ ಮೇಲೆ ಸುರ್ಕೊಂತಾನೆ ರೀ, ಈ ಥರ ಹಡ್ಕೊತೇನೆ. ಈಗ ಒಂದೊಂದಾಗೇನ ಮಸಾಲೆ ಪದಾರ್ಥಗಳನ್ನು ಹಾಕೊಳ್ಳೋಣ ಬರ್ರಿ. ಬಹಳ ಕಡಿಮೆ ಸಾಮಗ್ರಿಗಳಲ್ಲೇ ಉಪ್ಪಿನಕಾಯಿ ರೆಡಿ ಆಗುತ್ತೆ ರೀ. ಈಗ ನಾನು ಮೊದಲು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡ್ರಿ. ಉಪ್ಪು ರುಚಿಗೆ ನೋಡಿ ಹಾಕೋಣ ರೀ. ಕಡಿಮೆ ಬಿದ್ದರೆ ಮೇಲೆ ಒಂದು ಸ್ವಲ್ಪ ಹಾಕೊತಾನೆ ರೀ. ನಾವು ಕಲಸೋವಾಗನ ಗೊತ್ತಾಗ್ಬಿಡ್ತೈತೆ ರೀ ಉಪ್ಪಿನ ಪ್ರಮಾಣ ಕಡಿಮೆ ಆಗೈತಿ ಅನ್ನೋದು. ಈಗ ನಾನು ಅರ್ಧ ಚಮಚದಷ್ಟು ಬೆಲ್ಲ ಹಾಕೊಂಡೇನಿ ರೀ. ಈಗ ಮನೆಯಲ್ಲೇ ತಯಾರಿಸಿದಂತಹ ಮಸಾಲ ಖಾರನೂ ನಾನು ಹಾಕೊತೇನೆ ರೀ. 2ರಿಂದ 3 ಸ್ಪೂನಷ್ಟು ಖಾರ ಹಾಕೊತೇನೆ. ಖಾರ ಇದ್ದಷ್ಟು ಉಪ್ಪಿನಕಾಯಿ ರುಚಿ ಇರುತ್ತೆ ರೀ. ಈಗ ಇದನ್ನೆಲ್ಲ ಹಾಕೊಂಡಿದ್ಮೇಲೆ ನಾನು ಮೊದಲಿಗೆನೆ ಸ್ವಲ್ಪ ಎಣ್ಣೆ ಕಾಯಿಸಿಟ್ಕೊಂಡೀನಿ. ಎಣ್ಣೆ ಸಾಸಿವೆ ಹಿಂಗನ್ನು ಕಾಯಿಸಿ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ರೀ. ನೋಡಿರಿ, ಈಗ ಈ ಥರ ತಣ್ಣಗಾಗೈತಿ. ಈಗ ಇದನ್ನು ಕೂಡ ನಾನು ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗೈತಿ ಅನ್ನೋದಕ್ಕೆ ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡೆ. ಈಗ ಒಂದೊಂದು ಮುಳುಗಾಯಿಗೂ ಈ ಥರ ಮಸಾಲ ಹತ್ತು ಹಂಗೆ ನಾವು ಚೆನ್ನಾಗಿ ಕೈಯಾಡ್ತಾ ಕಲಿಸ್ಬೇಕ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಹಾಗೂ ಆಶೀರ್ವದಿಸಿ. ನೋಡಿರಿ ಸ್ನೇಹಿತರೆ, ಈ ಥರ ಮುಳುಗಾಯಿ ಉಪ್ಪಿನಕಾಯಿ ರೆಡಿ ಆಗೈತ್ರಿ. ಈಗ ನಾನು ಒಂದು ಪ್ಲಾಸ್ಟಿಕ್ಕಿನ ಬೌಲ್ ಒಳಗಾತು, ಗ್ಲಾಸಿನ ಬೌಲ್ ಒಳಗಾತು ಈ ಥರ ತುಂಬಿಟ್ಕೋಬೇಕ್ರಿ. ಆಮೇಲೆ ಇದರ ಕೆಳಗೆ ಇದ್ದಂತಹ ಮಸಾಲಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಅದನ್ನು ಕೂಡ ಮುಳುಗಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಂಡು 3ರಿಂದ 4 ದಿವಸ ಬಿಟ್ಟರಿ ನಮ್ಮ ಉಪ್ಪಿನಕಾಯಿ ತಿನ್ನಾಕ ಸೂಪರಾಗಿ ರೆಡಿಯಾಗಿರುತ್ತೆ ರೀ.
ಸ್ನೇಹಿತರೆ, ನನ್ನ ಚಾನಲ್ನ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿದ್ದೀರಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಬೇಕು ಅಂದ್ರೆ, ಇನ್ನೊಂದು ಹೆಚ್ಚು ಹೆಚ್ಚು ರೆಸಿಪಿ ನೀವು ನನ್ನ ಉತ್ತರ ಕರ್ನಾಟಕದ ನೋಡಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬೇರೆಯವರಿಗೆ ಇವೆಲ್ಲ ರೆಸಿಪಿನೂ ಶೇರ್ ಮಾಡಿರಿ. ಮತ್ತು ನೀವು ಉಪ್ಪಿನಕಾಯಿ ತಯಾರು ಮಾಡಿ ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನೀರಾಗಿ ಕಲಸಿಂದ ಈ ಥರ ಉಪ್ಪಿನಕಾಯಿ ರೆಡಿ ಆತ್ರಿ. ಸ್ನೇಹಿತರೆ, ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.